ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ತಾನೇ? ನಾನು ಸಹಿತ ಆರಾಮಿದ್ದೇನೆ. ಇದೇನಪ್ಪ ಇದು birthday ಮಾಡತ್ತಾರ ಅಂತ ಅನ್ಕೋತಿರ್ಬೋದು. ಹೌದು, ನಿತ್ವಿಕ್ದು 5 ಇಯರ್ ಕಂಪ್ಲೀಟ್ ಆಯಿತು. ಸೊ 5 ಇಯರ್ದ birthday celebration ಮಾಡಾಕತ್ತಿದ್ವಿ. ಇದು ನಾವು ಸಂಕೇಶ್ವರದಾಗ ಲಾಸ್ಟ್ birthday ಆಗಿತ್ತು ನಿತ್ವಿಕ್ದ. ನಿತ್ವಿಕಿನ birthday ಆ್ಯಕ್ಚುಲಿ ನಾವು ಹೇಳ್ಬೇಕಂದ್ರೆ ಇವನ್ birthday ಭಾಳ ಗ್ರ್ಯಾಂಡಾಗಿ ಮತ್ತು 5 ಸ್ಟಾರ್ ಹೋಟೆಲ್ದಾಗ ಇಲ್ಲಾಂದ್ರೆ ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಒಳಗೆ ಮಾಡ್ಬೇಕಂಥೇಳಿ ಭಾಳ ಪ್ಲ್ಯಾನ್ ಇತ್ತು. ಬಟ್ ಅದು ಆಗಲಿಲ್ಲ. ಯಾಕಪ್ಪ ಅಂದ್ರೆ ನಮ್ಮದು ಟ್ರಾನ್ಸ್ಫರ್ ಆಗೋದಿತ್ತು. ಸಂಕೇಶ್ವರಕ್ಕೆ ಬಂದ 3 ಇಯರ್ ಕಂಪ್ಲೀಟ್ ಆಗಿತ್ತು. ಸೊ ಜೂನ್ ಒಳಗೆ ನಾವು ಆ್ಯಕ್ಚುಲಿ ಅಲ್ಲೇ ಇದ್ವಿ. ಹುಡುಗರ್ದು ಎಜುಕೇಷನು ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗಾಕತ್ತಿತ್ತು. ಯಾಕಂದ್ರೆ ಸ್ಕೂಲೆಲ್ಲ ಸ್ಟಾರ್ಟ್ ಆಗಿತ್ತು. ಇನ್ನೂ ನಮ್ದು ಟ್ರಾನ್ಸ್ಫರ್ದು ರಿಸಲ್ಟು ಬಂದಿರ್ಕಿದಿಲ್ಲ. ಎಲ್ಲಿ ಆಗ್ತೈತಿ ಎಲ್ಲಿಲ್ಲ ಅಂಥೇಳಿ ಕ್ಯೂರಿಯಾಸಿಟಿ ಒಳಗಿದ್ವಿ. ಇನ್ನೊಂದು ಕಡೆ ಟೆನ್ಷನ್ ಏನಪ್ಪ ಅಂತಂದ್ರೆ ಇವನ್ birthday ದಿನ ಏನು ಎಲ್ಲಿ celebration ಮಾಡಬೇಕು ಅಂಥೇಳಿ ಅದು ಟೆನ್ಷನ್ ಇತ್ತು. ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಏನಂದ್ರೆ ಶಿಫ್ಟಿಂಗ್. ಅದು ಏನು ಮನೆ ಶಿಫ್ಟ್ ಮಾಡ್ಬೇಕಂದ್ರೆ ಯಾವ ಮನೆ ಸಿಗ್ತೈತಿ ಮತ್ತು ಅಲ್ಲಿ ಹೋದ ಕೂಡಲೇ ಹೆಂಗೆಲ್ಲ ಸೆಟ್ ಮಾಡ್ಕೋತೀವಿ ಅಂಥೇಳಿ ಇಷ್ಟೆಲ್ಲ ಪ್ರಾಬ್ಲಮ್ ಇತ್ತು. ಇನ್ನೊಂದು ಕಡೆ ದೊಡ್ಡ <laughs> ಪ್ರಾಬ್ಲಮ್ ಅಂದ್ರೆ ನಮ್ಮ ಸಿಸ್ಟರ್ ಮ್ಯಾರೇಜ್ ಇತ್ತು. ಸೊ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇಟ್ಕೊಂಡು ನಾವು ನಿತ್ವಿಕನ birthday ಫೈನಲಿ ಮಾಡಿಬಿಡೋನು, ಮತ್ತು ಪದೇ ಪದೇ ಆಗೋದಿಲ್ಲ ಅಂಥೇಳಿ ಅವ್ನ birthday ಏನು ಮಾಡೋಕೆ ರೆಡಿ ಆದ್ವಿ. ಸೊ ಅಷ್ಟು ಸಣ್ಣದಾಗಿ 5 ಇಯರ್ birthday ಮಾಡಿದ್ರಾತು ಅಂಥೇಳಿ ಸಂಕೇಶ್ವರದಾಗ ಮಾಡಾಕತ್ವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಏನ ನಿತ್ವಿಕ್ ಸಣ್ಣ ಇದ್ದಾಗಿಂದ ಕೊರೋನಾ ಟೈಮಿಗೆ ಹುಟ್ಟಿದ್ದ 2020 ಒಳಗೆ, ಈಗ 2025. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವಂಗೆ 5 ಇಯರ್ ಒಳಗೆ ಒಂದು birthday ನೆಟ್ಟಗೆ ಮಾಡೋಕ್ಕಾಗಲಿಲ್ಲ. ಫಸ್ಟ್ birthday ಕೊರೋನಾ ಇತ್ತು, ಸೊ ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಸೆಕೆಂಡ್ birthday ಏನೋ ಒಂದು ಪ್ರಾಬ್ಲಮ್ ಆಗಿತ್ತು, ಅವಾಗೂ ಮಾಡೋಕ್ಕಾಗಲಿಲ್ಲ. ಥರ್ಡ್ birthday ಮಾಡ್ಬೇಕಂತ ಹೇಳಿ ಸಂಕೇಶ್ವರದಾಗ ಇದ್ವಿ. ಅವಾಗ ಫಸ್ಟ್ ನಾವು ಇಲ್ಲೇ ಟ್ರಾನ್ಸ್ಫರ್ ಆಗಿ ಬಂದಿದ್ವಿ. ಅವಾಗ ಮಾಡುವಾಗ ಫುಲ್ಲ ರೇನಿ ಬಂದುಬಿಡ್ತು. ಸೊ ರೇನ್ ಬರೋದ್ರಿಂದ ಯಾರೂ ಬರೋಕ್ಕಾಗಲಿಲ್ಲ. ಸೊ ಅವ್ನ birthday ಮಾಡೋಕ್ಕಾಗಲಿಲ್ಲ. ಫೋರ್ತ್ birthday ಗೋವಾದಾಗ ಮಾಡಿದ್ವಿ, ಅದನ್ನು ಅಷ್ಟು ಸ್ವಲ್ಪ ಅಷ್ಟು ಕಷ್ಟ ಮಾಡಿದ್ವಿ. 5 ಇಯರ್ದು ಈ ಸಲ ಗ್ರ್ಯಾಂಡ್ ಮಾಡಬೇಕಪ್ಪ ಅಂಥೇಳಿ ಎಲ್ಲರೂ ಮೈಂಡ್ ಸೆಟ್ ಮಾಡ್ಕೊಂಡು ಇಟ್ಟಿದ್ವಿ. ಬಟ್ ಇಷ್ಟೆಲ್ಲ ನಮಗೆಲ್ಲ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಬರ್ತಾವಂತೇಳಿ ಅನ್ಕೊಂಡಿರ್ಕಿದಿಲ್ಲ. ಈ ಕಡೆ ಸಿಸ್ಟರ್ ಮ್ಯಾರೇಜು, ಈ ಕಡೆ ಮನೆ ಶಿಫ್ಟಿಂಗ್ ಮಾಡಬೇಕು, ಈ ಕಡೆ ಹುಡುಗರ ಎಜುಕೇಷನ್ ಅಡ್ಮಿಷನ್ ಎಲ್ಲಿ ಮಾಡಬೇಕಪ್ಪ, ಮತ್ತು ನಮ್ಗೆ ಎಲ್ಲಿ ಸಿಗ್ತೈತಿ ಟ್ರಾನ್ಸ್ಫರು, ಅದೆಲ್ಲ ಟೆನ್ಷನ್ ಒಳಗೆ ನಾವಿದ್ವಿ. ಸೊ ಫೈನಲಿ ಹೋಗ್ಲಿ ಬಿಡು, ಮತ್ತು ನೆಕ್ಸ್ಟ್ ಇಯರ್ ಮಾಡೋಣ ಅಂದ್ರೆ ಇವ್ರ ಪಪ್ಪ 5 ಇಯರ್ಗೆ birthday ಮಾಡಿದಂಗೆ ಮಜಾ ಮತ್ತೆ ಎದ್ರೊಳಗೂ ಬರೋದಿಲ್ಲ ಅಂಥೇಳಿ ನಾವು ತಿಳ್ಕೊಂಡು ಸೊ ಫೈನಲಿ ನಾವು birthday ಮಾಡೋಕೆ ಏನೋ ರೆಡಿ ಆದ್ವಿ. ಸೊ ಹಾಗೂ ಹಿಂಗೂ birthday ನೋಡ್ಬೋದು, ಆ ಕಡೆ ಈ ಕಡೆ ಓಡಾಡ್ಕೊತ ಮಾಡಿದ್ವಿ. ಫೈನಲಿ ಪಾಪ ಒಂದು birthday. Once again happy birthday ಕೂಸೆ.